ಹಲೋ, ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನನ್ನ ಡೈಲಿ ವ್ಲಾಗನ್ನು ಮಾಡುವಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನೆಲ್ಲ ಏನೆಲ್ಲ ಮಾಡ್ತೇನೆ ಅದನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಇವತ್ತು ಟ್ಯೂಸ್ಡೇ. ಸೊ ನನಗೆ ಒಂದು ಹರಕೆ ಬಾಕಿ ಇತ್ತು. ಪಣೋಲಿಬೈಲು ಕಲ್ಲುರ್ಟಿ ಅಪ್ಪನ ಒಂದು ದೈವಸ್ಥಾನ, ಅಲ್ಲಿ ಅಗೆಲು ಸೇವೆ ಕೊಡಲಿಕ್ಕೆ ಬಾಕಿ ಇತ್ತು. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೇನೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಪಣೋಲಿಬೈಲಿಗೆ. ಸೊ ಹಾಗೆ ಏನಿರ್ಬೋದು, ಹೇಗೆ ಎಂತ ಗೊತ್ತಿಲ್ಲ. ನಾನು ಬೇರೆಯವ್ರ ಹತ್ರ ತಿಳ್ಕೊಂಡು ಹೋಗ್ತಾ ಇದ್ದೇನೆ, ನೋಡಬೇಕು ಹೇಗಿರ್ತದೆ ಅಂತೇಳಿ. ಇವತ್ತಿನ ಈ ಒಂದು ವ್ಲಾಗಲ್ಲಿ ಪಣೋಲಿಬೈಲು ಕ್ಷೇತ್ರದ ಒಂದು ವಿಡಿಯೋ ಮಾಡು ಅಂತೇಳಿ. ಮಾಡ್ಲಿಕ್ಕೆ ಬಿಡ್ತಾರೆ ಅಲ್ವಾ ನನಗೆ ಗೊತ್ತಿಲ್ಲ. ಹೊರಗೆ ಅಂದಾದ್ರೂ ತೋರಿಸ್ತೇನೆ, ಎಂತಂತ ಹೇಳ್ತೇನೆ, ಅಗೆಲ್ ಸೇವೆ ಎಂತ ಅಂತ ಹೇಳ್ತೇನೆ, ಅದರ ಪ್ರಸಾದ ಹೇಗಿರ್ತದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಮತ್ತೆ ಇವತ್ತಿನ ಫುಲ್ ಡೇ ನಾ ಎಲ್ಲಿಗೆ ಹೋಗ್ತೇನೆ ಅದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಳ್ತೇನೆ. ಓಕೆ, ಹೋಗುವ ಬನ್ನಿ.
ನಾನು ಒಬ್ಬಳಂತೂ ಹೋಗುದಲ್ಲ, ನನಗೆ ಗೊತ್ತುಂಟು, ಪ್ಲೇಸ್ ಸಹ ಗೊತ್ತಿಲ್ಲ ಹೋಗ್ಲಿಕ್ಕೆ.
ಇದು ದೈವಸ್ಥಾನದ ಮಹಾದ್ವಾರ. ಇಲ್ಲಿಂದ ಒಳಗೆ ಸುಮಾರು 4 ಕಿಲೋಮೀಟರ್ ಹೋಗ್ಲಿಕ್ಕಿದೆ. Dakshina Kannada ಜಿಲ್ಲೆಯಲ್ಲಿರುವ ಒಂದು ಪವರ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವು ಅಂದುಕೊಂಡ ಕೆಲಸ ಕಾರ್ಯ ಆಗ್ತದೆ ಅನ್ನುವ ಒಂದು ನಂಬಿಕೆ ನನಗೆ ಆಗಿದೆ ಕೂಡ. ನಾನು ಅಂದುಕೊಂಡಂತ ಕೆಲಸ ಆದ್ರೆ ಅಗೆಲು ಸೇವೆ ಕೊಡ್ತೇನೆ ನಿಮಗೆ ಅಂತ ಹೇಳಿದ್ದೆ. ಅದಕ್ಕೆ ನಾನಿಲ್ಲಿಗೆ ಇವತ್ತು ಹೋಗ್ತಾ ಇರೋದು. ಪಣೋಲಿಬೈಲು ಕ್ಷೇತ್ರದ ಅಂಗಡಿಯನ್ನು ನೋಡ್ತಾ ಇದ್ದೇವೆ ನಾವಿಲ್ಲಿ. ಕಾಣಿಸ್ತಿರ್ಬೋದು, ಎಲ್ಲ ಕಡೆ ವೈರಸ್ ಇಟ್ಟಿದ್ದಾರೆ. ಇದಕ್ಕೆ ರೀಸನ್ ಏನಂತ ಹೇಳಿದ್ರೆ, ನಾನು ಹೇಳಿದ ಹಾಗೆ ಇಲ್ಲಿ ಆಗುವ ಅಗೆಲು ಸೇವೆ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇಲ್ಲಿ ವಾರದಲ್ಲಿ 3 ದಿವಸ ಅಗೆಲು ಸೇವೆ ಆಗ್ತದೆ. ಭಾನುವಾರ, ಮಂಗಳವಾರ ಹಾಗೆ ಶುಕ್ರವಾರ. ನಾವು ಮಂಗಳವಾರ ಬಂದಿದ್ದು. ವಾಚ್ಮ್ಯಾನ್ ಹೇಳಿದ್ರು ಅಲ್ಲಿ 1,500 ಅಗೆಲು ಸೇವೆ ಇದೆ ಇವತ್ತು ಅಂತ. ಅದಕ್ಕೆ 12 ಗಂಟೆಗೆ ರೀಚ್ ಆದ ನಾವು ದೈವದ ದರ್ಶನ ಮಾಡಿ ಕೈ ಮುಗಿದು 12:30ಗೆ ಲೈನಲ್ಲಿ ಕೂತ್ಕೊಂಡ್ವಿ. ಸುಮಾರು 1 ಗಂಟೆ ಆದ್ಮೇಲೆ ಪೂಜೆ ಎಲ್ಲ ಆಗಿ 1:30ಗೆ ಅಗೆಲು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಬೇಗ ಲೈನಲ್ಲಿ ಇದ್ದದಕ್ಕೆ ಬೇಗನೆ ಅಗೆಲು ಸಿಕ್ಕಿತು. ನಮ್ಗೆ ಕೂಡ ಗೊತ್ತಿರ್ಲಿಲ್ಲ ಏನಂತ ಹೇಳಿದ್ರೆ, ಇಲ್ಲಿ ಗಂಡಸರು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾರಾದ್ರೂ ಕೂಡ ಶರ್ಟ್ ಅನ್ನು ತೆಗೆದು ದೈವದ ದರ್ಶನ ಮಾಡ್ಲಿಕ್ಕೆ. ಇದು ಪಣೋಲಿಬೈಲು ಕ್ಷೇತ್ರದ ಅಗೆಲು ಸೇವೆಯ ಪ್ರಸಾದ.
ಇಲ್ಲಿ ಅಗೆಲು ಸೇವೆ ಕೊಡ್ಲಿಕ್ಕೆ ಒಂದು ದಿನ ಮುಂಚಿತವಾಗಿ ಹೇಳ್ಬೇಕು. ಹಾಗಾಗಿ ನಾನಿಲ್ಲಿ ತೋರಿಸ್ತಿರುವ ಒಂದು ಕಾರ್ಡ್ ಅಲ್ಲಿರುವ ನಂಬರ್ಗೆ ನೀವು ಒಂದು ದಿನ ಮುಂಚೆ ಕಾಲ್ ಮಾಡಿ ತಿಳಿಸಿದ್ರೆ ಅವ್ರು ನಿಮ್ಗೆ ಅಗೆಲನ್ನು ಮೊದ್ಲೇ ಹೇಳಿರ್ತಾರೆ. ಇಲ್ಲಿ ಒಂದು ಅಗೆಲಿಗೆ 300 ರೂಪಾಯಿ. ಪಣೋಲಿಬೈಲು ಕ್ಷೇತ್ರಕ್ಕೆ ಹೋಗಿ ನನ್ನ ಒಂದು ಅಗೆಲು ಸೇವೆ ಕೊಡ್ಲಿಕ್ಕಿದ್ದದನ್ನು ಕೊಟ್ಟು ತುಂಬಾನೇ ಖುಷಿ ಆಯ್ತು. ಹಾಗೆ ಅಲ್ಲಿಂದ ನನ್ನ ಮನೆಗೆ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅಂತ ಹೇಳಿ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ತಿಳಿಸ್ತೇನೆ. ಬಾಯ್.